ಅಂತ ಮಾತಾಡ್ತಾ ಇದ್ವಿ. ನಮ್ಮ ಹೆಸರು ಸದಾಶಿವ್ ಅಂತ, ಐದನೇ ವಾರ್ಡ್ ಇದು. ಈ ಫಿಲ್ಟರ್ ನೀರು ಕರೆಕ್ಟಾಗಿ ವಾರ ಓಡಿದ್ರೆ ಒಂದು ತಿಂಗಳು ಬರಲ್ಲ, ಯಾರು ನೀರು ಹಿಡಿಯೋಕ್ಕೆ ಬರಲ್ಲ. ಯಾಕೆ ಹಿಂಗಾಗ್ತಾ ಇದೆ ಅಂದ್ರೆ ಅದು ಮಾಡ್ತಲ್ಲ. ಆ ವ್ಯಕ್ತಿಗೆ ಫೋನ್ ಮಾಡಿದ್ರೆ ಅವ್ರೇನು ಹೇಳ್ತಾರೆ, ನಂದು ಅಷ್ಟೈತೆ ಇಷ್ಟೈತೆ, ಇಲ್ಲ ಕಲೆಕ್ಷನ್ ಆಗಲ್ಲ, ನಾನು ಒಬ್ಬ ಕೂಲಿಯನ್ನು ಕೊಡೋಕ್ಕಾಗಲ್ಲ ಅಂತೇಳಿ ಇದನ್ನು ಆನೇ ಮಾಡಲ್ಲ. ಅದರಿಂದ ನಮ್ಗೆ ನೀರು ಕುಡಿ ಯಾರಾದರೂ ಅಲ್ಲಿ ಇವತ್ತು ಬಂದ ನಾಳೆ ಬರಬೇಕು ಅಂದ್ರೆ ಇಲ್ಲಿ ನೀರು ಬರ್ತಾ ಇದ್ರೆ ಬರ್ತಾರೆ. ಇಲ್ಲಿ ಯಾವಾಗ ನೀರು ಬರಲ್ಲ ಅವ್ರು ವಾಪಸ್ ಹೋಗ್ತಾರೆ. ಅದರಿಂದ ಯಾರೂ ಬರ್ತಾ ಇಲ್ಲ. ಓಡಲ್ಲ ಓಡಲ್ಲ ಅಂತ ಹೇಳ್ತಾನೆ ಅಷ್ಟೇ. ಇಲ್ಲಿ ಎಲ್ಲೋ ಕಡೆ ಯಾರಿಗಾನ ಬೇರೆಯವ್ರಿಗಾನ ಬಿಟ್ಕೊಂಡು ಕೊಡು ಅಂದ್ರೆ ನಾನು ಏಳು ಲಕ್ಷ ಕೊಡ್ರಿ, ಎಂಟು ಲಕ್ಷ ಕೊಡ್ರಿ ಅಂತಾರೆ.
ಆ ವ್ಯಕ್ತಿಗೆ ದುಡ್ಡು ಕೊಡ್ಬೇಕಂತ.
ಹಾಂ ಆ ಮತ್ತೆ ನಾವು ಯಾರಿಗಾನ ಬೇರೆಯವ್ರಿಗೆ ಹೇಳಕ್ ಹೋದ್ರೆ ಕರೆಂಟ್ ಬಿಲ್ ಏನೋ ಬ್ಯಾಲೆನ್ಸ್ ಐತಂತೆ. ಇದು ಇಲ್ಲಿ ಎಲ್ಲ ಬೇರೆ ಕಡೆ ಕೆಟ್ಟೋಗಿರೋದಕ್ಕೆ ಇಲ್ಲೇ ಮೋಟ್ರ್ ತಗೊಂಡೋಗಿ ಅಲ್ಲಿ ಹಾಕೋರೆ,
ಇಲ್ಲಿನ ಮೋಟ್ರನ್ನೇ ತಗೊಂಡಲ್ಲ, ಇಲ್ಲಿನ ಜನ ಏನು ಮಾಡಬೇಕು?
ತಗೊಂಡೋಗಿ ಅಲ್ಲಿ ಹಾಕೋರೆ. ಇಲ್ಲಿನ ಜನ ಅವರು ಏನು ಮಾಡಬೇಕು ಅಂತ ಗೊತ್ತಾಗ್ತದೆ. ಇಲ್ಲಿ ನಾವು ಡಿ ಕ್ಲಾಸ್ಗೆ ಹೋಗ್ಬೇಕು, ಇಲ್ಲ ಶಿವಪುರಕ್ಕೆ ಹೋಗ್ಬೇಕು, ಅಮಾಮ್ಗೆ ಹೋಗ್ಬೇಕು ನೀರು ಕುಡಿಯೋಕ್ಕೆ. ಹೇಳ್ತಾನೆ ಇದೀವಿ, ಅವ್ರಿಗೆ ಏನು ಅರಸನೇ ಇಲ್ಲ.
ಅಲ್ಲಣ್ಣ, ಗಾಡಿ ಇರೋಂಥವ್ರು ಏನಾದರೂ ಹೋಗಿ ಎತ್ಕೊಂಬರ್ತಾರೆ, ಗಾಡಿ ಇಲ್ದಿರೋರ್ ಕತೆ ಹೆಂಗೆ?
ಹಾಂ ಬೇ ಅದೇ ಬೇರೆ ಅದೇ ಇಲ್ಲಿ ಇದು ನೀರು ಬರ್ತಾವಲ್ಲ, ಈ ನೀರ ಕುಡ್ದು ಬದುಕಬೇಕು. ಇದ್ರ ಬಗ್ಗೆ ನಾನೇ ಕಾಲ್ ಮಾಡಿ ಅವ್ರ ಹತ್ರ ತುಂಬ ಸತಿ ಮಾತಾಡಿದ್ದೀನಿ.
ಈ ಇದನ್ನ ನಡೆಸ್ತಾ ಇರೋರ ಹತ್ರ
ಅವರು ನಡೆಸ್ತಾ ಇರೋರ್ ಬಗ್ಗೆ ಮತ್ತೆ ನೀರು ಆನ್ ಮಾಡಕ್ ಬರ್ತಾರೆ, ಅವ್ರ ಹತ್ರ ಎಲ್ಲ ಮಾತಾಡಿದ್ದೀವಿ. ನಮ್ಗೆ ಯಾವುದೇ ರೀತಿ ಅವರು ನಮ್ಮನ್ನು ಸ್ಪಂದಿಸ್ತಾ ಇಲ್ಲ,
ಎಮ್ ಎಲ್ ಎ ಹೇಳಿದ್ದೀವಿ, ಅವ್ರಿಗೆ ಹೇಳಿದ್ರು ಸ್ಪಂದಿಸ್ತಾ ಇಲ್ಲ, ಅವರು
ಎಮ್ ಎಲ್ ಎರ್ಗೆ ಹೇಳಿದ್ರು ಸ್ಪಂದನೆ ಇಲ್ಲ.
ಏನಿಲ್ಲ.
ಸ್ಪಂದಿಸ್ತಾ ಇಲ್ಲ.
ಕೌನ್ಸಿಲರು ದಿನಕ್ಕೆ ನಾಲ್ಕು ಸತಿ ಫೋನ್ ಮಾಡಿದ್ರೆ ಅವ್ರಿಗೂ ಅದೇ ಕತೆ ಹೇಳ್ತಾರೆ, ಗ್ರಾಹಕರಿಗೂ ಅದೇ ಕತೆ ಹೇಳ್ತಾರೆ. ಒಟ್ಟಾರೆ ಇದು ಇರೋದೇ ವೇಸ್ಟ್ ಆಗ್ಬಿಟ್ಟಿದೆ ಸಿದ್ದನಾಯಕನಲ್ಲಿ.
ಸುಮ್ಮನೆ ಹೆಸ್ರಿಗಷ್ಟೇ ಒಂದು.
ಹೆಸ್ರಿಗೈತೆ ಅಷ್ಟೇ. ನೀವು ಹೋಗ್ಲಿ, ಇವಾಗ ಒಂದ್ ನೀರಿಂದ ಇನ್ನೊಂದು ನೀರು ಕುಡಿಬೇಕು ಅಂದ್ರೆ ಜನಕ್ಕೆ ಎಷ್ಟು ತೊಂದರೆ ಇರುತ್ತೆ. ಇಲ್ಲಿ ಮೂರ್ ದಿನ ಬಂದು ಹದಿನೈದು ದಿನ ಬರ್ಲಿಲ್ಲ ಅಂದ್ರೆ ಇನ್ನು ಮೂರ್ ದಿನ ಇನ್ನು ಹದಿನೈದು ದಿನ ಯಾವ ನೀರು ಕುಡಿಬೇಕು ಜನ?
ಹೌದು, ಆಟೋಮೆಟಿಕಲಿ ಆರೋಗ್ಯದಲ್ಲೂ ವೇರಿಯೇಷನ್ ಆಗ್ತದೆ.
ಹಾ, ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ. ಇದು ಇದು ಸಂಬಂಧಪಟ್ಟವರಿಗೆ ಅಧಿಕಾರಿಗಳು ಸರಿ ಮಾಡಿ ಸರಿ ಮಾಡಬೇಕು ಅಂತ ನಾವು ಇಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ದೊಡ್ಡಬಳ್ಳಾಪುರ ಐದನೇ ವಾರ್ಡು ಸಿದ್ದನಾಯಕನಹಳ್ಳಿಯಿಂದ. ನಮ್ಮದು ಫಿಲ್ಟ್ರ್ ನೀರು ಎರಡು ವರ್ಷದಿಂದ ಇದೇ ಪ್ರಾಬ್ಲಮ್ಮು, ನೀರು ಬರಲ್ಲ ಸರಿಯಾಗಿ, ರಿಪೇರಿ ಆಗ್ತಾನೆ ಇರ್ತೈತೆ. ಮತ್ತು ನೀರು ಟೇಸ್ಟು ಇಲ್ಲ, ಏನೂ ಇಲ್ಲ. ಎಷ್ಟು ಸಾರಿ ಕಂಪ್ಲೇಂಟ್ ಮಾಡಿದ್ರು ಯಾರು ಬಂದು ನೋಡಲ್ಲ, ಏನೂ ಇಲ್ಲ. ಕಂಪ್ಲೇಂಟ್ಗಳೆಲ್ಲ ಮಾಡೈತೆ. ಅದು ನಮ್ಗೊಂಚೂರು ನೀರು ಸರಿ ಮಾಡಿಸಿ ಕೊಡಬೇಕು. ಆಮೇಲೆ ಟೌನ್ಗಳಿಗೆ ಜಾಸ್ತಿ ದೂರ ಹೋಗಬೇಕು ನಾವು ಕುಡಿಯೋಕೆ ನೀರು ಬೇಕು ಅಂದರೆ. ಇಲ್ಲೆಲ್ಲೂ ನೀರು ಚೆನ್ನಾಗಿಲ್ಲ ನಮಗೆ. ಟೌನಿಂದ ತರಬೇಕು, ಹುಡುಗರ್ನೆಲ್ಲ ಕರ್ಕೊಳ್ಬೇಕು, ಹೋಗ್ಬೇಕು, ಮಾಡಬೇಕು. ಗಂಡಸ್ರ ಮೇಲೆ ಡಿಪೆಂಡ್ ಆಗ್ಬೇಕು ನಾವು ನೀರು ತರಬೇಕು ಅಂದರೆ. ಹೆಂಗಸ್ರುಗಳು ಎಲ್ಲ ಹೋಗಿ, ಇಲ್ಲಾಂದರೆ ಹೆಂಗಸ್ರುಗಳಾಗಿ ತರ್ಬಿಡ್ತಾರೆ ಟೌನಿಗೆಲ್ಲ ಹೋಗಿ, ಹೆಂಗಸ್ರುಗಳೇ ಹೋಗಿ ಗಂಡಸ್ರುಗಳೇ ಹೋಗ್ಬೇಕು
ಇಲ್ಲಿ ಅವರು ರಿಪೇರಿ ಮಾಡೋದಕ್ಕೂ ಬರಲ್ವ ಬರಲ್ವಾ ಅವರು
ಮಾಡ್ತಾರೆ.
ಮಾಡ್ತಾರೆ ಸರ್, ಮಾಡಿ ಒಂದು ಒಂದು ವಾರ ಇದ್ರೆ ಹೆಚ್ಚೆಚ್ಚು.
ಒಂದು ತಿಂಗಳಲ್ಲಿ?
ಹಾಂ, ಒಂದು ತಿಂಗಳಲ್ಲಿ ಒಂದು ವಾರ ಇದ್ದರೆ ಹೆಚ್ಚು.
ಅಲ್ಲ, ಒಂದು ತಿಂಗಳಿಗೆ ಅಂದಾಜು ಎಷ್ಟು ದಿವಸ ನೀರು ಬಿಡ್ತಾರೆ ಇವರು?
ಏನು ಒಂದು ಎರಡು ದಿನ ಮೂರು ದಿನ ಇದಾಗುತ್ತೆ ಅಷ್ಟೇ ಸರ್.
ನಾಲ್ಕನೇ ದಿನಕ್ಕೆ ರಿಪೇರಿ ಗ್ಯಾರಂಟಿನೇ
ನಾಲ್ಕನೇ ದಿನಕ್ಕೆ ಮತ್ತೆ ರಿಪೇರಿ
ಮೂರು ದಿವಸ ಬಿಟ್ಟರೆ ನಾಲ್ಕನೇ
ಸರ್,
ಬಂದ್ಬಿಡುತ್ತೆ.
ದಿವಸ.
ಅದಾಗ್ಲಿಲ್ಲ ಅಂದ್ರೆ ಎಲ್ಲಾದ್ರೂ ಅವ್ರ ಪ್ಲಾಂಟ್ ಅಲ್ಲಿ ಯಾವುದೇ ಅವ್ರದ್ದು ಯಾವ್ದು ಪ್ಲಾಂಟ್ ಇದೆಯೋ ಅದ್ರಲ್ಲಿ ರಿಪೇರಿ ಆದ್ರೆ ಇಲ್ಲೇ ಪಾರ್ಟ್ಸ್ ತಗೊಂಡೋಗಿ ಅಲ್ಲಿ ಹಾಕಂತಾರೆ.
ಅಲ್ಲಾಕಂತಾರೆ.
ಇಲ್ಲಿ ಆಟ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನಂಗೆ.
ಅಲ್ಲ, ಇಲ್ಲ.
ಇಲ್ಲ ಅನ್ನೋ ಹಾಗೆ.
ಇಲ್ಲಿ ಸ್ಟಾಪ್ ಮಾಡ್ತಾನೆ, ಬೇರೆ ಕಡೆ ತಗೊಂಡು ಹಾಕ್ತಾನೆ.
ಇಲ್ಲೇ ಸಮ ಇದು ಅವ್ರ ಇದು ಅವ್ರಿಗೆ ಲೆಕ್ಕನೇ ಇಲ್ಲ. ಇದು ಅವ್ರದ್ದೆಲ್ಲೇ ಆದ್ರೂ ಇಲ್ಲೇ ಸಾಮಾನ್ಯ.
ಎಷ್ಟ್
ಉದಾಹರಣೆಗೆ ನಿನ್ನೆ ಇಲ್ಲಿಂದ ಸರ್ ಮಾಡಿದ್ರು, ಹದಿನೈದು ದಿನ ನೀರಿರಲಿಲ್ಲ, ಸರ್ ಮಾಡಿದ್ರು. ಎಲ್ಲೋ ಬೇರೆ ಕಡೆ ಮೋಟ್ರ್ ಕೆಟ್ಟೋಗಿದೆ ಅಂದ್ಬಿಟ್ಟು ಈ ಮೋಟ್ರ್ ತೆಕ್ಕೊಂಡೋಗಲ್ಲ ಹಾಕೋರೆ. ಅದಕ್ಕೆ ನಾನು ಫೋನಲ್ಲಿ ಮಾತಾಡಿದ್ದೀನಿ, ರೆಕಾರ್ಡ್ ಐತೆ ಬೇಕಾದ್ರೆ.
ಏನಂತ ಹೇಳ್ತಾರೆ ಅದಕ್ಕೆ?
ಅಲ್ಲಿ ಮೋಟ್ರ್ ಕೆಟ್ಟೋಗಿತ್ತು, ಅದಕ್ಕೆ ತಗೊಂಡೋಗಿ ಹಾಕೊಂಡಿದೀವಿ, ಇಲ್ಲಿ ನಿಮಗೆ ಕೊಡೋ ಅವ್ರು ಕೊಡೋ ಕೂಲಿನೂ ಬರಲ್ಲ ಅಂತಾರೆ. ಅಂದ್ರೆ ಕಲೆಕ್ಷನ್ ಇಲ್ಲ, ನೀರು ಓಡಲ್ಲ.
ಅಂಥದ್ದು ಏನಕ್ಕೆ ಬೇಕು? ಕ್ಯಾನ್ಸಲ್ ಮಾಡೋದು.
ಕಲೆಕ್ಷನ್ ಇಲ್ಲ, ನೀರು ಓಡಲ್ಲ.
ನೀ ಸರ್ ನೀರು ಓಡ್ಬೇಕು ಅಂದ್ರೆ ಅಲ್ಲಿ ನೀರ್ ಬಂದಿರ್ತಾನೆ ಅಲ್ಲಿ.
ನೀರು ಟೇಸ್ಟ್ ಇಲ್ಲ ಅಂದ್ಮೇಲೆ ನಾವ್ ಇಲ್ಲಿ ಎಲ್ಲಿ ಕುಡಿತೀವಿ? ನಾವು ಬೇರೆ ಕಡೆಗೆ ಹೋಗ್ತೀವಿ. ಇವಾಗ ಬೇರೆ ಕಡೆಯಿಂದ ತರ್ತೀವಿ, ರೋಜಿಪುರದಿಂದ ನೀರ್ ತರೋದೆಲ್ಲ ನಾವು.
ಇಲ್ಲಿಂದ ರೋಜಿಪುರ್ಗೆ ಹೋಗ್ಬಿಟ್ಟು ತಗೊಂಬರ್ತೀರಾ?
ಹೌದು ಸರ್, ರೋಜಿಪುರ ತಗೊಂಡ್ಬರೋದು ಹೋಗಿ.
ಹೌದು, ರೋಜಿಪುರ ಏರಿ ನಗರದಿಂದ ಆ ಡಿ ಕೆ ಟ್ರಾಫಿಕ್ ಅಲ್ಲಿ ಆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರ್ತಾರೆ. ಯಾಕಂದ್ರೆ ಹಿಡ್ಕೊಳಕ್ ಒಬ್ರು ಬೇಕು,
ತರ್ಬೇಕು. ಒಂದ್ ಡಬ್ಬ ಮನೆಗ್ ಸಾಲಲ್ಲ, ಎರಡು ಮೂರ್ ಡಬ್ಬ
ಹೌದು, ಅಲ್ಲ ಒಬ್ರು ಎತ್ಕೊಂಡು ಬರೋದಕ್ಕಂತೂ ಕಷ್ಟ ಆಗ್ತದೆ.
ಆಗಲ್ಲ, ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು ಟ್ರಾಫಿಕ್ ಅಲ್ಲಿ.
ಕಷ್ಟ ಆಗುತ್ತೆ. ಹೌದು
ಆಗ್ತಾ ಸ್ಟಾರ್ಟಿಂಗ್ ಒಂದ್ ಎರಡು ದಿನ ಚೆನ್ನಾಗಿದ್ವು ಅಷ್ಟೇ, ತಿರ್ಗಾ ಅದನ್ನ ಸರ್ವಿಸೇ ಮಾಡಿಲ್ಲ.
ಸರ್. ಟಿ ಡಿ ಎಸ್ ಅಂತ ಫುಲ್ ಕಮ್ಮಿ ಆಗ್ಬಿಡಿ, ಒಂದು ಇನ್ನೂರು ಇನ್ನೂರೈವತ್ತು ಇರ್ತದೆ ಟಿ ಡಿ ಎಸ್ ಸರ್. ನೂರು ಎಪ್ಪತ್ತು ಎಂಬತ್ತು ರೂಪಾಯಿ ಟಿ ಡಿ ಎಸ್, ನೂರೈವತ್ತು ಇನ್ನೂರು ರೂಪಾಯಿ ಇನ್ನೂರು ಇರ್ತದೆ ಟಿ ಡಿ ಎಸ್.
ಅಂದ್ರೆ ಫಿಲ್ಟರ್ ಸರಿಯಾಗಿ ಆಗ್ತಾ ಇಲ್ಲ,
ಫಿಲ್ಟರ್ ಸರಿಯಾಗಿ ಆಗ್ತಿಲ್ಲ.
ಇಲ್ಲ ಸರ್, ಅದು ಮೆಮ್ರಿನೂ ಸರಿ ಆಗ್ತಿಲ್ಲ, ಸರಿ ಚೆನ್ನಾಗಿಲ್ಲ ಸರ್ ಅದು.
ಫಿಲ್ಟರ್ ಸರಿಯಾಗಿ ಆಗ್ತಾ ಇಲ್ಲ, ನೀರು ಸರಿಯಾಗಿ ಬಿಡ್ತಾ.
ಯಾವಾಗ ಮತ್ತೆ ಮತ್ತೆ ರಿಪೇರಿ ಆಗ್ತಾನೆ ಇರುತ್ತೋ ಅದರಿಂದ ಇಲ್ಲಿ ಎರಡು ಮಿಕ್ಸ್ ನೀರ್ ಕುಡಿಯೋದ್ ಬೇಡ ಅಂತ ಎಷ್ಟೇ ದೂರ ಆಗ್ಲಿ ಅಲ್ಲಿ ಹೋಗ್ಬೇಕಾಗತ್ತೆ.
ಹೌದು, ವಿಧಿ ಇಲ್ಲ, ಮಿಕ್ಸಿಂಗ್ ಆಗ್ತಾರೆ ಮಾಡಿ ಮಕ್ಕಳು ಮರಿಗಳಿಗೆ ಆರೋಗ್ಯದಲ್ಲೂ ವೇರಿಯೇಷನ್ ಆಗ್ತದೆ.
ಆ ಮೂರ್ ದಿನ ಇಲ್ಲಿ ಕುಡಿದು ಎಷ್ಟೋ ನಾಲ್ಕು ದಿನ ರಿಪೇರಿ ಆಗಿರುತ್ತೆ. ಹೌದು, ಆರೋಗ್ಯ ಏರುಪೇರು ಆಗುತ್ತೆ.
ಹೌದು ಹೌದು ಸರ್.
ಅದ್ ಅದರಿಂದ ಮೂರನೇ ದಿನ ಮತ್ತೆ ಓಡೋಗ್ಬೇಕು ಬೇರೆ ಕಡೆಗೆ. ಹಾಗೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ.
ನೀವು ಇವಾಗ ಇದನ್ನ ಒಂದು ಯಾರಿಗೆ ಈ ಶ- ಈ ಶಾಸಕರಿಗೆ ಏನಾದ್ರು ಇದ್ರ ಬಗ್ಗೆ?
ಶಾಸಕರಿಗೂ ಹೇಳಿದ್ದೀವಿ, ಮತ್ತೆ ಇಲ್ಲಿ ಕೌನ್ಸಿಲರ್ಗೂ ಹೇಳಿದ್ದೀವಿ,
ಸರ್ ಹೇಳಿದ್ದೆ ಸರ್, ಹೇಳಿದ್ದೆ.
ಇಲ್ಲಿ ಕೌನ್ಸಿಲರ್ ಯಾರು?
ಇಂದ್ರಾಣಿ
ಇಂದ್ರಾಣಿ ಅಂತ.
ಇಂದ್ರಾಣಿ ಅವರು.
ಹಾ, ನಿನ್ನೆ ಶಾಸಕರು ದೇವಸ್ಥಾನಕ್ಕೆ ಬಂದಾಗ ಸಹ ಹೇಳಿದ್ದೀನಿ. ಅವ್ರು ಯಾರು ಫೋನ್ ಮಾಡಿದ್ರು ಅವ್ರು ರಿಯಾಕ್ಷನ್ ಮಾಡಲ್ಲ ಸರ್. ಅವರು
ರಿಯಾಕ್ಷನ್ ಮಾಡೋದು
ಶಾಸಕರು ರಿಯಾಕ್ಷನ್ ಇಲ್ಲ,
ಯಾರು ಮಾಡಿದ್ರು ಅಲ್ಲ, ಶಾಸಕರು ಮಾಡ್ತಾರೆ, ಅವ್ರವ್ರು ಮಾಡಿದ್ರು ಅವ್ರು ಫೋನ್ ತೆಗಿಯಲ್ಲ, ಏನು ಮಾಡ್ತಾ ಇಲ್ಲ.
ಶಾಸಕರಲ್ಲ ಅಲ್ಲ.
ಅವ್ರಿಗೂ ರೆಸ್ಪಾನ್ಸ್ ಕೊಡ್ತಾ ಇಲ್ಲ
ಇದು
ಇಲ್ಲ ಸರ್,
ಅಂತ.
ಮೇಂಟೆನೆನ್ಸ್ ಮೇಂಟೆನೆನ್ಸ್ ಸರ್ ಮಾಡ್ತಾ ಇರೋದು ಸರಿ ಇಲ್ಲ ಅಷ್ಟೇ,
ರೆಸ್ಪಾನ್ಸ್ ಎಲ್ಲ ಕೊಡಲ್ಲ ಸರ್ ಅವರು.
ಮೇಂಟೆನೆನ್ಸ್.
ಇನ್ನೆಲ್ಲ ಕರೆಕ್ಟ್ ಆಗಿದೆ.
ಯಾವಾಗೋ ಬರ್ತಾನೆ, ಯಾವಾಗೋ ಹೋಗ್ತಾನೆ ಅವನು.
Okay sir.